ಚಂದ ಮಾಮ ಕರ್, ಚಂದ ಮಾಮ ಕರ್, ಚಂದ ಮಾಮ ಚಕ್ಕಲಿ ಮಾಮ आमगेर कित्याक येयना कर, आमगेर कर, आमगेर आमगेर ಹಂಗ ಪಳಿ ರೇ. ಆಹಾ, आमगेर आमगेर कर, आमगेर. हा, आमगेर कित्याक येयना चंदा मामा कर, चंदा मामा कर. हा, चंदा मामा. मागीर बाबा गिळये बाबा कशें कशें कर, बाबा गिळये कर. ओय केविन, बाबा गिळये कर पुता, बाबा गिळये कर, बाबा गिळी. ಹಸಿರು ಪುಕ್ಕ कर ಪುತ್ತ, ಹಸಿರು ಪುಕ್ಕ. Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಹೋಗ್ತಾ ಇದ್ದೀನಿ ಮದುವೆಗೆ. ಜಸ್ಟ್ ಚರ್ಚಿಗೆ ಹೋಗಿ ಬಂದಿದ್ದೀನಿ. ಇವಾಗ ಸ್ವಲ್ಪ ಹೊತ್ತಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿಯಾಗಿ ನಾನು ಹೋಗ್ತೀನಿ ಮದುವೆಗೆ. ಹಾಗೆ ಎರಡು ಮೂರು ದಿನ ಇವನ ಜೊತೆ ಒಳ್ಳೆ ಟೈಮ್ ಪಾಸ್ ಮಾಡಿದೆ. ಇವತ್ತು ಇವನು ಹೋಗ್ತಾನೆ ಮನೆಗೆ. ಇವರು ಇರೋದು ಕಾರವಾರದಲ್ಲಿ. ಇವತ್ತು ಹೋಗ್ತಾನೆ. ತುಂಬಾ ಮಿಸ್ ಮಾಡ್ಕೊಳ್ತೀನಿ ಇವನಿಗೆ. ಮತ್ತೆ ಸಿಗೋದು ನೋಡಬೇಕು ಯಾವಾಗ ಅಂತ, ತುಂಬ ಲಾಂಗ್ ಟೈಮ್ ನಂತರ. ನಂತರ ನೋಡಬೇಕು ಎಷ್ಟು ಅವನು ಆ್ಯಕ್ಟಿವ್ ಆಗಿ ಇರ್ತಾನೆ ಅಂತ.
ಇವಾಗಲೇ ಅವನು ತುಂಬಾ ಆ್ಯಕ್ಟಿವ್ ಆಗಿ ಇದ್ದಾನೆ.
ರೆಡಿಯಾಗಿದ್ದೀನಿ. ಇದು ನನ್ನ ಮದುವೆಯ ಲುಕ್. ನನ್ನ ಅಮ್ಮ ಕೂಡ ನನ್ನ ಜೊತೆ ಬರ್ತಾ ಇದ್ದಾರೆ. ಹಾಗೆ ಅತ್ತೆ, ಅಕ್ಕ ಎಲ್ಲ ಕೂಡ ಅಲ್ಲೇ ಇದ್ದಾರೆ. ಫೋನ್ ಬರ್ತಾ ಇದೆ ಅತ್ತೆದು, ಎಲ್ಲಿದ್ದೀಯ ಅಂತ ಕೇಳಲಿಕ್ಕೋಸ್ಕರ ಮೇ ಬಿ ಆ ಫೋನ್ ರಿಸೀವ್ ಮಾಡ್ತೀನಿ. ಹಾಗೆ ಹೊರಡ್ತೀನಿ ಇವಾಗ.
ಬಂದು ರೀಚ್ ಆಗಿದ್ದೀನಿ. ಸ್ವಲ್ಪ ಲೇಟಾಗಿಯೇ ನಾನು ಬಂದಿದ್ದೀನಿ. ಹಾಗೆ ಇವಾಗ ವೆಡ್ಡಿಂಗ್ ಮಾರ್ಚ್ ಸ್ಟಾರ್ಟ್ ಆಗಿದೆ. ಇಬ್ಬರು ಕೂಡ ರೆಡಿಯಾಗಿದ್ದಾರೆ ಡಾನ್ಸನ್ನು ಮಾಡಲಿಕ್ಕೋಸ್ಕರ. ಕಪಲ್ಸ್ ಆಗಿ ಡಾನ್ಸ್ ಮಾಡ್ತಾರೆ, ನೀವು ನೋಡ್ತಾ ಇರ್ಬೋದು. ಕಪಲ್ಸ್ ಆಗಿ ಬರ್ತಾ ಇದ್ದಾರೆ. ಹಾಗೆ ಸೋಲೋ ಡಾನ್ಸನ್ನು ಮಾಡ್ತಾ ಇದ್ದಾರೆ ಮದುಮಗ ಹಾಗೂ ಮದುಮಗಳು. ಕಾಪಿರೈಟ್ ಬೀಳತ್ತೆ ಅಂತ ನಾನು ಮ್ಯೂಸಿಕ್ಕನ್ನು ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ರು, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಕೂಡ ಮಿಸ್ ಮಾಡಿಕೊಂಡೆ ನನ್ನ ಹಸ್ಬೆಂಡಿಗೆ. ಮೇ ಬಿ ಅವರಿದ್ದಿದ್ರೆ ನಾನು ಅವ್ರ ಜೊತೆ ಡೆಫಿನೆಟ್ಲಿ ಅವ್ರ ಜೊತೆ ಒಂದು ಡಾನ್ಸನ್ನು ಮಾಡ್ತಿದ್ದೆ ಅಂತ. ಬೆಳಗ್ಗೆಯಿಂದ ಫ್ಲವರ್ ಬೊಕ್ಕೆ ಮದುಮಗಳ ಕೈಯಲ್ಲಿ ಇತ್ತು. ಇವಾಗ ಅವಳು ಬೀಸ್ತಾ ಇದ್ದಾಳೆ, ಯಾರ ಕೈಯಲ್ಲಿ ಸಿಗತ್ತೆ ಅವಳು ರಕ್ ಲಕ್ಕಿ ಗರ್ಲ್ ಅಂತ, ಮದುವೆ ಅವಳದ್ದು ಬೇಗ ಆಗತ್ತೆ ಅಂತ ಇದರ ಅರ್ಥ. ಮದುಮಗನ ಸಿಸ್ಟರ್ಸ್ ಸೀರೆಯನ್ನು ಉಡಿಸ್ಲಿಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಅವಳು ರೆಡ್ ಸ್ಯಾರಿಯಲ್ಲಿ ಬರ್ತಾಳೆ. ಮದುಮಗಳು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಓ ಮೈ ಗಾಡ್, ನಂದೇ ಕಣ್ಣು ಬಿತ್ತು ಅಂತ ಹೇಳ್ಬೋದು, ಅಷ್ಟು ಕ್ಯೂಟಾಗಿ ಕಾಣ್ತಾ ಇದ್ಲು. ಇವರೆಲ್ಲರೂ ಕೂಡ ನಾದನಿಯವರು. ಇವರೇ ಸೀರೆಯನ್ನು ಉಡಿಸೋದು, ಮೇಕಪ್, ಫ್ಲವರ್ಸ್ ಎಲ್ಲ ಹಾಕಿ ರೆಡಿಯನ್ನು ಮಾಡಿದ್ದಾರೆ. ಇವಾಗ ಫೋಟೋಶೂಟು ನಡೀತಾ ಇದೆ. ಹೇಗೆ ಕಾಣಿಸ್ತಾ ಇದ್ದಾರೆ ಹೊಸ ಜೋಡಿ ಅಂತ ಕಮೆಂಟಲ್ಲಿ ಹೇಳಿ.
ಇಬ್ಬರು ಕೂಡ ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ. ಮದುಮಗನ ಸೂಟ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಅವರು ಜಾಕೆಟ್ ಹಾಕಿದ್ದಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. ಇವಾಗ ಒಬ್ಬರಿಗೆ ಒಬ್ಬರು ಹೂವಿನ ಹಾರವನ್ನು ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಇದು ಒಂದು ರಸಂ ಮೊದಲಿಂದಲೇ ಇತ್ತು. ಮದುಮಗಳ ತಾಯಿ ಮದುಮಗಳ ತಾಯಿಗೆ ಸೀರೆಯನ್ನು ಕೊಡ್ತಾರೆ. ಹಾಗೆ ಇವಾಗ ನ್ಯೂ ಸ್ಟೈಲ್ ಬಂದಿದೆ, ಬದಲಿಗೆ ಅವರು ಕೂಡ ಕೊಡ್ತಾರೆ. ಮದುಮಗಳ ತಾಯಿ ಮದುಮಗನ ತಾಯಿಗೆ ರಿಟರ್ನ್ ಆಗಿ ಸೀರೆ ಬೇರೆದು ಕೊಡ್ತಾರೆ. ದೊಡ್ಡವರು ಬ್ಲೆಸ್ಸಿಂಗ್ ಮಾಡ್ತಾರೆ, ಚಿಕ್ಕವರು ವಿಶ್ ಮಾಡ್ತಾರೆ. ಇವಾಗ ನಾನು ಹೋಗಿದ್ದೀನಿ ವಿಶ್ ಮಾಡಲಿಕ್ಕೋಸ್ಕರ, ಅದಕ್ಕೋಸ್ಕರ ಲೈನಲ್ಲಿ ನಿಂತುಕೊಂಡಿದ್ದೀನಿ. ವಿಶ್ ಮಾಡ್ತೀನಿ ಇವಾಗ. ನನ್ನ ಹಸ್ಬೆಂಡ್ ಅವರ ಅಣ್ಣನ ಮಗಳಿವಳು ತುಂಬಾ ಚೆನ್ನಾಗಿ ಸಿಂಗ್ ಮಾಡ್ತಾಳೆ, ಸ್ವಲ್ಪ ನೀವು ಕೂಡ ಕೇಳಿ.
ವಿಶ್ ಮಾಡಿದ ನಂತರ ನಾನು ಸೀದಾ ಮನೆಗೆ ಬಂದೆ. ಮದುಮಗಳಿಗೆ ಒಪ್ಪಿಸಿ ಕೊಡ್ತಾರೆ, ಯಾವತ್ತಂತ ಗೊತ್ತಿಲ್ಲ, ಇವತ್ತಿನ ದಿನ ಅಥವಾ ನಾಳೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಬಟ್ ನಾನು ವಿಶ್ ಮಾಡಿದ ತಕ್ಷಣವೇ ನಾನು ಬಂದೆ ಮನೆಗೆ. ಹಾಗೆ ಜಸ್ಟ್ ಇವಾಗ ರೀಚ್ ಆಗಿದ್ದೀನಿ. ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.